Hi friends, welcome to G K Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ. ಮಾನವನ ದೇಹದಲ್ಲಿ ಯಾವ ವಿಟಮಿನ್ ಸೂರ್ಯನ ಬೆಳಕಿನಿಂದ ಉತ್ಪತ್ತಿಯಾಗುತ್ತದೆ? Option A vitamin A, option B vitamin B, option C vitamin C, option D vitamin D. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಡಿ. ಹಲ್ಲುಗಳ ಗಟ್ಟಿತನಕ್ಕೆ ಕಾರಣವಾದ ಅಂಶ ಯಾವುದು? Option A calcium, option B iodine, option C potassium, option D phosphorus. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾಲ್ಶಿಯಂ. ಕಣ್ಣಿನ ಕಪ್ಪು ಭಾಗಕ್ಕೆ ಏನು ಹೆಸರಿದೆ? Option A cornea, option B iris, option C pupil, option D lens. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ಯೂಪಿಲ್. ಮಾನವನ ದೇಹದ ಶಕ್ತಿ ಗುರುತು ಯಾವುದು? ಆಪ್ಷನ್ ಎ ಯಕೃತ್, option B mitochondria, option C ಶ್ವಾಸಕೋಶ, ಆಪ್ಷನ್ ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಮೈಟೊಕಾಂಡ್ರಿಯಾ. ಗಿಡಗಳು ಯಾವ ಭಾಗದ ಮೂಲಕ ಉಸಿರಾಟ ಮಾಡುತ್ತವೆ? ಆಪ್ಷನ್ ಎ ಬೇರು, ಆಪ್ಷನ್ ಬಿ ಕಾಂಡ, ಆಪ್ಷನ್ ಸಿ ಎಲೆಗಳ ರಂಧ್ರಗಳು, ಆಪ್ಷನ್ ಡಿ ಹೂವು. ಸರಿಯಾದ ಉತ್ತರ ಆಪ್ಷನ್ ಸಿ ಎಲೆಗಳ ರಂಧ್ರಗಳು. ಮಾನವನ ದೇಹದಲ್ಲಿ ಜೀರ್ಣಕ್ರಿಯೆ ಪ್ರಾರಂಭವಾಗುವ ಸ್ಥಳ ಯಾವುದು? ಆಪ್ಷನ್ ಎ ಹೊಟ್ಟೆ, ಆಪ್ಷನ್ ಬಿ ಬಾಯಿ, ಆಪ್ಷನ್ ಸಿ ಸಣ್ಣ ಕರುಳು, ಆಪ್ಷನ್ ಡಿ ದೊಡ್ಡ ಕರುಳು.
ಸರಿಯಾದ ಉತ್ತರ ಆಪ್ಷನ್ ಬಿ ಬಾಯಿ. ಮಾನವನ ದೇಹದಲ್ಲಿ ಮಧುಮೇಹಕ್ಕೆ ಕಾರಣ ಏನು? ಆಪ್ಷನ್ ಎ ಹೆಚ್ಚಿನ ರಕ್ತದೊತ್ತಡ, ಆಪ್ಷನ್ ಬಿ ಇನ್ಸುಲಿನ್ ಕೊರತೆ, ಆಪ್ಷನ್ ಸಿ ಅಯೋಡಿನ್ ಕೊರತೆ, ಆಪ್ಷನ್ ಡಿ ವಿಟಮಿನ್ ಕೊರತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಇನ್ಸುಲಿನ್ ಕೊರತೆ. ರಕ್ತದ ಒತ್ತಡ ಅಳೆಯುವ ಉಪಕರಣ ಯಾವುದು? Option A stethoscope, option B thermometer, option C sphygmomanometer, option D glucometer. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಪಿಗ್ಮೋಮ್ಯಾನೋಮೀಟರ್.